ದಿನಾಂಕ 2024 ಡಿಸೆಂಬರ್ 21, ಮೆಜೆಸ್ಟಿಕ್ ಬಸ್ ನಿಲ್ದಾಣ, ಬೆಂಗಳೂರಿನಲ್ಲಿ ಈ ಘಟನೆ ಮತ್ತೊಂದು ಉದಾಹರಣೆಯಾಗಿ ಎಚ್ಚರಿಸಬೇಕಾದ ಸಂಗತಿಯನ್ನು ಸಾರುತ್ತದೆ. ಇಲ್ಲಿಯ ಪೊಲೀಸರು ತಮ್ಮ ಕರ್ತವ್ಯವನ್ನು ತಪ್ಪಾಗಿ ನಿರ್ವಹಿಸಿದ ಪ್ರಕರಣವಾಗಿದೆ. ಇದರಲ್ಲಿ ಓಲಾ ಡ್ರೈವರ್ ಅನ್ನು ಕಿರುಕುಳ ನೀಡಿದ ಮತ್ತು ಅವಹೇಳನಾತ್ಮಕವಾಗಿ ತಡೆದು ಅವರು ಕೆಲ ಸಮಯಕ್ಕೆ ಸಂಬಂಧಿಸಿದಂತೆ ತೊಂದರೆ ಅನುಭವಿಸಿದರು. ಓಲಾ ಡ್ಯೂಟಿ ಪಿಕಪ್ ಮಾಡಲು ಹತ್ತಿರದ ಸ್ಥಳಕ್ಕೆ ತೆರಳಿದಾಗ ಕಸ್ಟಮರ್ ಪಿಕಪ್ ಮಾಡಲು ನಿರೀಕ್ಷಿಸುತ್ತಿದ್ದೆ. ಆಗ ಪೊಲೀಸರು ಬಂದು ನನ್ನ ಆಟೋ ರಿಕ್ಷಾದ ಮೆಟ್ಟಿಲುಗಳನ್ನು ಲಾಕ್ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಇದನ್ನು ವಿಡಿಯೋ ಮೂಲಕ ದಾಖಲಿಸಿದ್ದಾರೆ. ನಂತರ ಡ್ರೈವರಿಗೆ ಇಂತಹ ರೀತಿಯಲ್ಲಿ ಟೀಕೆ ಮಾಡುವುದರಿಂದ ಅವರು ಯಾವುದೇ ಸವಾಲುಗಳಿಲ್ಲದೆ ತಮ್ಮ ಕರ್ತವ್ಯವನ್ನ ನಿರ್ವಹಿಸುವುದರ ಬದಲು ಅವರಿಗೆ ಅಂತಹ ಗೊಂದಲಗಳು ಎದುರಾಗುತ್ತಿವೆ. ಇನ್ನೊಂದು ಸಮಸ್ಯೆ ಎಂದರೆ ಡ್ರೈವರನ್ನು ಕಡಿವಾಣದಲ್ಲಿ ಹಾಕಿ ಅವರು ಯಾವುದೇ ಹಾನಿಕಾರಕ ಹಕ್ಕುಗಳನ್ನು ಬಳಸಲು ಸಹಕರಿಸುವಂತಹ ಪರಿಸ್ಥಿತಿಗಳು ಇವೆ. ಡ್ರೈವರ್ಗಳನ್ನು ನಿರಾಶೆಗೊಳಿಸಿ ಅವರಿಗೆ ಅನ್ಯಾಯವಾಗಿ ದೂರುಗಳನ್ನು ಹಾಕುವ ಪ್ರಕ್ರಿಯೆಗೆ ಚಾಲನೆ ನೀಡಲಾಗುತ್ತಿದೆ. ಡ್ರೈವರ್ಗಳಿಗೆ ಸರಿಯಾದ ಪರಿಹಾರ ನೀಡಲು ಸಾರ್ವಜನಿಕರನ್ನು ರಕ್ಷಿಸುವ ಪೋಷಕ ಹಾಗೂ ನ್ಯಾಯವಂತಿಕೆಗಾಗಿ ಕ್ರಮ ಕೈಗೊಳ್ಳುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ವಿನಂತಿ. ಈ ರೀತಿಯ ಘಟನೆಗಳಿಗೆ ತಕ್ಷಣ ಸ್ಪಷ್ಟವಾದ ನಿರ್ವಹಣೆಯನ್ನು ನಡೆಸಿ ಧೋರಣೆಯು ಪ್ರಾಮಾಣಿಕವಾಗಿರಲಿ.
ನಾಗರಾಜ್, ಅವ್ರ ಗಾಡಿ ಒಂದು ಕ್ಲಬ್ ಹಾಕಿರೋ ಟೋ ಮಾಡೋಣ ಕರಿ.
ಹಾಂ, ಇವ್ರು ಕಳಿಸ್ಲಾ?
ಆಯ್ತೇನೋ?
ಹೋಗು.
ನಾಗರಾಜು, ಈ ಗಾಡಿ ಒಂದು ಕ್ಲಬ್ ಹಾಕಿರಿ.
ಹೇಳಿ ಸರ್.
ಹಾಂ, ನಡಿ, ಕಟ್ಟಿದ್ರೆ ಕಟ್ಟಿದ್ರೆ ಬರ್ತಾ ಇಲ್ಲ.
ಕೊಡು ಕ್ಲಾಂಪ್ ತಗೊಂಬ ಇವನೇ ಅರುಳ.
ಕಟ್ರೆ ಯಾರು ಕಟ್ಟಾಗಿರಿ ಜಲ್ದಿ. ಸತ್ಯ. ಹಾಂ, ನಡಿ ಹೇಳಿ, ಆಗೋದಿಲ್ಲ. 500 ರೂಪಾಯಿ ಹಾಕ್ಬೇಕು. ನಡಿ, ಏನು ನಡಿ ಆ ಕಡೆ ನಡಿ ಹೇಳ್ತೀನಿ. ತಾವ ಯಾರು ಫೋನ್ ಮಾಡಿ.
ಟೋನಿಗೆ ಒಂದು ಬಂದ್ಬಿಟ್ರೆ.
ಏ ನಡಿಯೋ ಆ ಕಡೆ, ಸಾಕು ಪೀಸ್ ಅಂತ ಬೇಜಾರು ಮಾಡ್ಬೇಡ.
ಏಯ್, ಬಾರ ಆ ಕಡೆ, ಬಾರ ಆ ಕಡೆ, ಹೋಗ ಆ ಕಡೆ, ಹೋಗ ಆ ಕಡೆ, ಹೋಗ.
ಏಯ್, ಅದು ತಾವು ಎಮಿಷನ್ ತಾಂಬರ್ದು ಇಟ್ಕೊಂಡು ಏನು ಪ್ರಯೋಜನ ಇಲ್ಲ.
ಸರ್, ಆಫೀಸಿಗೆ ಫೋನ್ ಮಾಡಿ, ಆಫೀಸು ಓಪನ್ ಆಗಿರಲ್ಲ ಇಷ್ಟೊತ್ತಿಗೆ.
ಓಪನ್ ಆದ್ಮೇಲೆ ತಾಂಬ, ಇಲ್ಲೇ ನೋಡ, ಇಲ್ಲೇ ಮಾಡೋದೇ ಮತ್ತೆ. ಹೋಗ ಆಫೀಸರ್ ಇದ್ದ ಹೋಗಲ್ಲಿ. ಮೊದ್ಲು ಗಾಡಿ ಬೇರೆ ಗೊತ್ತಿದ್ದಾನೆ, ಎಲ್ಲ ಡಾಕ್ಯುಮೆಂಟ್ ಮಡಿಕಡೆ ತೆಗಿಬೇಕು ಅಂತ.
ಬಪ್ಪ ಟೂ ವೀಲರು. A 04 04 KP.
ನಡಿ ಆ ಕಡೆ ನಿಂತ್ಕೊ, ಅಲ್ಲಿ ನಿಂತ್ಕೊ. ಬಾ. ಏ, ಬಾರೋ ನೀನು. ಅಲ್ಲಿ ನಿಂತ್ಕೊಳ್ರು, ಬಾರೋ ನಡಿ ಅಲ್ಲಿ. ಎಲ್ಲ ನಿನ್ನ ಡಾಕ್ಯುಮೆಂಟ್ ತಗೊಂಬರ. ಇನ್ನ ಕಣ ಕೊಡೋ ಎಲ್ಲ ಗಾಡಿ. ಹ್ಞೂ, ಇನ್ನೇನು ಕೇಳ್ತಾ ಇದ್ದೀನಿ? ಮನೆ ಪತ್ರ ಕೇಳ್ತಿದ್ದೀನಾ? ಎಲ್ಲಿ ನಿನ್ ಗಾಡಿ ತಗೊಂಬ. ಏನದ ಅವು ಪತ್ರಗಳೆಲ್ಲ ಪಟಾಪಟ ಅಂತ ತಗೊಂಬ.